ನವರಾತ್ರಿ ಹಬ್ಬದ ಶುಭಾಶಯಗಳು. ಸಂಪ್ರದಾಯದಂತೆ ಇವತ್ತು ನವರಾತ್ರಿಯ ಪ್ರಾರಂಭದ ದಿನ. ಇವತ್ತು ವಿದ್ಯುತ್ ಅಲಂಕಾರವನ್ನ ಪಟ್ಟಣದ ಪೂರ್ತಿಯಾಗಿ ಆಯ್ದ ಜಾಗಗಳಲ್ಲಿ ಲೈಟಿಂಗ್ಸ್ ಎಲ್ಲ ಮಾಡಿದೆ, ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಅದ್ರ ಮುಖೇನ ಇವತ್ತು ದಸರಾ ಹಬ್ಬ ಇವತ್ತು ಉದ್ಘಾಟನೆ ಆಗಿದೆ. ಸಂಪ್ರದಾಯದಂತೆ ಪ್ರತಿ ವರ್ಷನೂ ಕೂಡ ನಡೀತಕ್ಕಂಥ ರೀತಿಯಲ್ಲಿ ದುರ್ಗಮ್ಮನ ನೇತೃತ್ವದಲ್ಲಿ, ದುರ್ಗಮ್ಮ ಅಂದ್ರೆ ಚಾಮುಂಡೇಶ್ವರಿ, ರಾಜರಾಜೇಶ್ವರಿ ಅವರ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಹನ್ನೆರಡು ದಿವಸದವರೆಗೂ ಕೂಡ, ಹನ್ನೊಂದು ದಿವಸದವರೆಗೂ ಕೂಡ, ಎರಡನೇ ತಾರೀಕು ವಿಜಯದಶಮಿವರೆಗೂ ಕೂಡ ಕಾರ್ಯಕ್ರಮ ಯಥೇಚ್ಛವಾಗಿ ನಡೀತದೆ. ಈ ಮಧ್ಯದಲ್ಲಿ ಎಲ್ಲ ರೀತಿಯಾದಂತಹ ಕಾರ್ಯಕ್ರಮಗಳು, ಚಟುವಟಿಕೆಗಳು ನಡೀತದೆ. ಇವತ್ತು ಈ ನಗರದಲ್ಲಿ ಇರ್ತಕ್ಕಂಥ ಆ ಕಲೆ ಮತ್ತು ಆ, ಇದೆಲ್ಲದಕ್ಕೂ ಕೂಡ ಪ್ರೋತ್ಸಾಹ ಮಾಡ್ತಕ್ಕಂಥ ಕಾರ್ಯಕ್ರಮನೂ ಕೂಡ ನಡೀತದೆ. ಸ್ಟೇಜ್ ಕಾರ್ಯಕ್ರಮನೂ ಕೂಡ ಪ್ರತಿನಿತ್ಯನೂ ಕೂಡ ಇರ್ತದೆ. ಇದು ತಾಲೂಕಿನಾದ್ಯಂತ ಎಲ್ಲರೂ ಕೂಡ ಜನರು ಬಂದು ಇವತ್ತು ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಅದರ ಪರಂಪರೆ ಬಗ್ಗೆ ಮತ್ತು ಈ ಈ ನಾಡ ಹಬ್ಬದ ಇತಿಹಾಸದ ಬಗ್ಗೆ ಎಲ್ಲ ಎಲ್ಲರೂ ಕೂಡ ಮತ್ತೊಮ್ಮೆ ನೋಡಿ ಆನಂದಿಸತಕ್ಕಂತ ಒಂದು ಸಂತೋಷದ ಸಂದರ್ಭವನ್ನ ಇವತ್ತು ಸಿರಾನಗರದಲ್ಲಿ ಕಲ್ಪಿಸಿದೆ. ಅದರ ಅವಕಾಶವನ್ನೆಲ್ಲ ಪಡ್ಕೋಬೇಕು. ಮತ್ತು ಯಾವುದೇ ರೀತಿಯಲ್ಲೂ ಕೂಡ ಈ ದುರ್ಗಮ್ಮನ ಆ, ಈ ಹಬ್ಬ ಮುಗಿಯೋದ್ರೊಳಗಾಗಿ ಒ- ಒಳ್ಳೆ ಮಳೆ, ಒಳ್ಳೆ ಬೆಳೆ ಬಂದು ಆ, ಸುಖ, ಶಾಂತಿ, ನೆಮ್ಮದಿ ಸಿಗ್ತಕ್ಕಂಥ ವಾತಾವರಣ ಆಗ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ತಾಯಿಯನ್ನ ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಕೊನೆ ದಿವಸವರೆಗೂ ಕೂಡ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಭಾಗವಹಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಅತ್ಯಂತ ನನಗೆ ಸಂತೋಷ ಅನ್ಸುತ್ತದೆ ಅಂತ ಹೇಳಿ ಆ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ.
ಸರ್, ಒಂದು ದುರ್ಗಮ್ಮ ದೇವಸ್ಥಾನ ಸಮಿತಿಯಿಂದ ಮತ್ತೆ ನಮ್ಮ ಶಿರಾ ನಗರದ ವತಿಯಿಂದ ನಾಡ ದೇವತೆ ದುರ್ಗಮ್ಮ ತಾಯಿಗೋಸ್ಕರವಾಗಿ ಒಂದು ಆರ್ಚ್ ಮಾಡಿಸ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಅದು ನಿಮ್ಮ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್ ದಯವಿಟ್ಟು.
ದಸರಾದ ಒಳಗಡೆ ನೀವು ನಮ್ಗೊಂದು ಹಾಕ್ಸ್
ನೆಕ್ಸ್ಟ್ ದಸರಾ ವರ್ಷ ಒಂದು ನಿಮ್ಮ ಇಲ್ಲಿಂದ ಒಂದು ಆರ್ಚ್ ಮಾಡಿಸ್ಕೊಡಿ ಸರ್. ಅದಕ್ಕೇನು ಹೇಳ್ತೀರಿ
ನೋಡೋಣ, ಒಂದೇ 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 ಒಂದು ಎಸ್ಟಿಮೇಟ್ ಮಾಡೋಣ, ಎಷ್ಟಾಗ್ತದೆ ಅಂತ ನೋಡಿ.
ನೆಕ್ಸ್ಟ್ ದಸರಾ ವರ್ಷ ಒಂದು ಮಾಡಿಸ್ಕೊಡಿ ಸರ್.
ಏ ಇವತ್ತೇ ಚಾಕು ಕಮ್ಮಿಯಪ್ಪ ನಿಮ್ಗೆ, ಅದ್ರಲ್ಲಿ ಬೇರೆ ಇದನ್ನ ಹೆಂಗ್ ಮಾಡ್ತೀಯಾ?
ಇಲ್ಲ ಸ್ವಾಮಿ, ಆಗುತ್ತೆ. ಎಂಟ್ರೆನ್ಸ್ ಅಷ್ಟೇ ಇದೆ, ಎಂಟ್ರೆನ್ಸ್
ಎಲ್ಲಿ ಅಲ್ಲಿ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ?
ಇಲ್ಲಿ ಇಲ್ಲಿ ಸರ್.
ಖರ್ಚು ಜಾಸ್ತಿ ಬರಲ್ಲ ಸರ್. ಇದೇನ್ ಖರ್ಚು ಜಾಸ್ತಿ ಬರಲ್ಲ, ಖರ್ಚು ಜಾಸ್ತಿ ಬರಲ್ಲ.
ಸರ್, ಈಗ ಸಂತೆ ಪಡೆ ಮಾಡಿದ್ರ ಸರ್, ಈಗ
ಪ್ರತಿ ವರ್ಷ ಲೇಟ್ ಆಗ್ತಾ ಇದೆ. ಲೇಟ್ ಆಗ್ತದೆ, ಇದು ಇದು ಮಾಡಕ್ಕೆ ಲೇಟ್ ಆಗ್ತದೆ.
ಈಗ ಸಂತೆ ಪಡೆ ಮಾಡಿದ್ರ ಸರ್, ಆ ತರ ಒಂದು ಮಾಡಿಸ್ಕೊಡಿ.
ಒಂದ್ ಹೈಟ್ ಆಗ್ಬೇಕು. ಹಾ, ಹೈಟ್ ಆಗ್ಬೇಕು.
ಹೈಟ್ ಆಗ್ಬೇಕು.